ಮಗಳ ಚಿಗವ್ ಬರತಾರ.
ಆಯಿ ಬರಾತಾರು?
ಹೌದವ್ವ, ಆಯಿ ಬರತಾರ. ಅದಕ್ಕ ಮಾವಂದ್ರು ಕರ್ಕೊಂಡ್ ಬರ್ತೇನೆ ಹೋಗಿ, ಮತ್ತ ಹುಡುಗರಿಗದು ಹೇಳ ಅಂತಂದ್ರು. ಆಯ್ತು ಹೇಳ್ತೇನ್ರಿ ಅಂತಂದೆ. ಮತ್ತ ಅವಾಗಿಂದ ದಾರಿ ಕಾಯ್ತೇನಿ, ಇನ್ನೂ ಬರ್ವಾರ ನೋಡು.
ಯಾಕಿನ್ನು ಬರ?
ಏನ್ ಟೈಮ್ ಆಗೈತೋ ಏನೇನೋ ಏನ ಏನೇನ್ ಆತಂತ. ಹ್ಮ್ ನೀ ಫೋನ್ ಹಚ್ಚಿ ಮಾತಾಡ್ತಿ ಏನ್ ಸ್ವಲ್ಪ ಮಾವಗ? ಎಲ್ಲದಾರ ಕೇಳಲ್ಲ, ಸ್ವಲ್ಪ ಫೋನ್ ಹಚ್ಲ.
ಮಾವ ಗಲೀಜೆಲ್ಲ ಮಾತಾಡ್ಬೇಡ.
ಇಲ್ಲವ್ವ, ನಾ ಮೊದ್ಲಿಂದ ಮಾವ ಮಾವ ಅಂದ ರೂಢಿ ಐತಿವ ನನಗ.
You and your ರೂಢಿ.
ಸ್ವಲ್ಪ ಫೋನ್ ಹಚ್ಚವ ಮಾವಗ.
ನೀನ ಹಚ್. Don't tell ಮಾವ್. ನೋ.
ಸ್ವಲ್ಪ ಕೆಲ್ಸ ಅದಾವ ನಾನು. ಚಿಗವ್ ಬರತಾಳು, ಏನ್ ಸ್ವಲ್ಪ ಅಲ್ಲಿ ಹೇಳತ್ತೇನ. ಮತ್ ಮಾವು ಬಂದ್ಮೇಲೆ ಚಿಕನ್ ತರ ಕಳ್ಸ.
ಏ ಮಾವ್ ಅನ್ಬ್ಯಾಡ.
ನೀ ಹೇಳಿದ್ ಕೇಳ್ತೀನಿಲ್ವಾ? ಪಟ್ನ ಹೇಳ.
Okay okay.
ಮಾವು ಫೋನ್ ಹಚ್ಚ.
Hello pop, hello. ಹಾ, ಅದ ಮಾಮ್ ಕೇಳಾತಿದ್ಲು ನೀ ಮತ್ತ ಆಯಿ ಎಲ್ಲಿ ಮಠ ಬಂದಾರಂತ. ಸಮೀಪ್ ಬರಾತೇರಿ? ಹಾ ಹಾ, ಹೇಳ್ತೇನೆ ತಗೋ. ಹಾ ಹಾ, ಬಾಯ್ ಬಾಯ್.
ಬಂದ್ರಂತ?
ಹಾ.
ಇಲ್ಲೇ ಅದಾರಂತ?
ಹ್ಮ್.
ಬಾಲ ಮಗಳ, ನೀರ ತಗೋ ಬಾ ಬಾ. ಚಿಗವ್ವದು ಬಂದಾರಂತ ಅಲ್ಲಿ ದಾರ್ಯಾಗ, ಇಲ್ಲೇ ಅದಾರಂತ. ಈಗ ಮಾವದ್ ಗಾಡಿ ಯಾವಾಗ ಬರ್ತೈತಿ, ಅವಾಗಿಂದ ದಾರಿ ಕಾಯ್ತೇನಿ ಯವ್ವ. ನನಗ ಹೇಳ್ದಾಗಿಂದ ಬರಾತಾರಂತ ಹೇಳಿದಾಗಿಂದ ನನಗ ತಡ್ಕೊಳಕ್ ಆಗತ್ತೆ. ಯಾವಾಗ ನೋಡೇನ್ ಚಿಗವ್ಗ, ಯಾವಾಗ ಕೇಳೇನಿ ಅತ್ತೆವದು ಆರಾಮದಾರೇನಂತ, ನನಗ ಅದ ಹತ್ತೈತ್ ನೋಡ್. ಈಗ ಹೋಗಿ ನೋಡ್ಕೊಂಡ್ ಬರ್ತೇನಿ. ಮತ್ ಮಾವಗ್ ಹೇಳುದೈತಿ, ಚಿಕನ್ ತಗೊಂಬ ಮಾವ, ಅಡ್ಗಿ ಮಾಡೋನು, ಮತ್ತ್ ಊಟ ಮಾಡೋದೈತಿ ಅಂತ ಹೇಳ್ತೇನಿ. ಮತ್ತ ಹೊರಗು ನೋಡ್ತೇನಿ ಅಲ್ಲಿ ಬಾಗಿಲ್. ಫೋನ್ ಮಾಡಿ ಹೇಳಿದ್ದ ಚಿಕನ್ ಬಂತ. ಮಾವ ಮೊದ್ಲ ಫೋನ್ ಮಾಡಿ ಹೇಳ್ಯಾನಂತ. ನಾ ಈಗ ಚಿಕನ್ ತಗೊಂಡ್ ಮಾವ ಬಂದ್ಮೇಲೆ ಕಳ್ಸೋಣ ಅಂದ್ರ ನಾ ಶಾನೆ ಅಂದ್ರ ನನ್ ಮಾವ ನನ್ಕಿಂತಲೂ ಒಂದ್ ನೂರ್ ಪಟ್ಟು ಶಾನೆ. ನಾ ಈಗ ಬಂದ್ಮೇಲೆ ಚಿಕನ್ ಅಂಗಡಿಗೆ ಹೋಗ್ ಮಾವ ಅನ್ನಕಿದ್ನಿ. ಮತ್ ಮಾವ ಅಂಗಡಿಯವ್ರಿಗೂ ಫೋನ್ ಮಾಡಿ ಹೇಳಿದಂತ. ಮತ್ತ ನಮ್ಮ ಅಕ್ಕ ಬರತಾಳು, ಚಿಕನ್ ಕಳ್ಸ್ ಬಾ ಅನ್ನತ್ಲೆ ಚಿಕನ್ ಅಂಗಡಿ ಚಿಕನ್ ತಂದ್ ಕೊಟ್ಟಾನು. ಕುದ್ಸಾಕಿರ್ತೇನಿ, ಎಲ್ಲಾರು ಕುತ್ಕೊಂಡು ಊಟ ಮಾಡ್ತೀವಿ. ಇದೊಂದ್ ದೊಡ್ಡ ಕೆಲ್ಸ ಐತ್ ನೋಡುವ, ಚಿಕನ್ ಒಂದ್ ತಗೊಂಬರೋದ. ಅದೊಂದ್ ಮಾಡ್ಕೋತೇನಿ ಪಟ್ ಪಟ. ಮತ್ತ ಚಿಗವ್ ಜೊತೆ ಭಾಳ ಮಾತಾಡೋದೈತಿ ನನಗ, ಭಾಳ ಅಂದ್ರ ಭಾಳ ಮಾತಾಡೋದೈತಿ. ಕುತ್ಕೊಂಡ್ ಎಲ್ಲಾ ಮಾತಾಡ್ತೇನೆ ನೋಡಿ. ಎಷ್ಟ್ ದಿನ ಆತು ಚಿಗವ್ವಗ ನಾ ಭೇಟಿಯಾಗಿ. ಜಾತ್ರೆಯಾಗ ಹೋಗಿದ್ನಲ್ಲ, ಅವಾಗ ಭೇಟಿಯಾಗಿ ಬಂದೇನ್ ನಾ. ಮತ್ತ ಬರಾತಾರು ಭೇಟಿಯಾಗಾಕ. ಚಿಗವ್ ನೀರ್ ತುಂಬಿಡ್ತೇನೆ ಆಗ್ತೈತಿ. ಹೊರಗ ಅವ್ರು ಬಂದಾಗ ಅಲ್ಲಿ ಎಲ್ಲಿ ಓಡ್ ಹೋಗ್ಲಿ. ಅದಕ್ಕೆ ಒಂದ್ ತಂಬಿ ತುಂಬಿಟ್ನಿ ಅಂದ್ರ ಕೊಡಾಕ್ ಬರ್ತೈತಿ ನೀರ.
ಮತ್ತ ನಮ್ಮ ಮನಿ ಒಳಗ ನಮಗ್ ಚಿಗವ್ವ ಅಂದ್ರ ನಮಗ್ ಭಾಳ ಅಂದ್ರ ಭಾಳ ನಮಗ್ ಜೀವ. ಎಲ್ಲಾರ್ಗು ದೊಡ್ಡವ್ರ ಮಾಡಿ ಇಷ್ಟೆಲ್ಲಾ ಮಾಡಿದವ್ರ ಚಿಗವ್ವ. ನೋಡ್ ಭಾಳ ಚಿಗವ್ವ ಖುಷಿ ಆಗ್ತಾಳ ನೋಡ್. ಫಸ್ಟ್ ಟೈಮ್ ನೋಡಾಕ ಇದೆಲ್ಲ ಬಣ್ಣ ಮಾಡಿದ್ಮೇಲೆ ನೋಡೇನೆ ಇಲ್ಲ ಮನಿ. ಮೊನ್ನೆ ಅತ್ತೆವ್ ಬಂದಿದ್ರು, ಅತ್ತೆವ್ ನೋಡಿ ಕಣ್ತುಂಬ ಎಲ್ಲಾ ಜೋಕಾಲಿ ಒಳಗ್ ಕೂತ್ ನೋಡಿ ಮಾಡಿ ಎಷ್ಟ್ ಖುಷಿಯಾಗಿ ಆಶೀರ್ವಾದ ಮಾಡಿ ಹೋದ್ರು. ಚಿಗವ್ ಬರಾತಾಳು, ಇಷ್ಟ್ ಖುಷಿ ಆಗೈತ್ಲಾ ಮನಿ ನೋಡಿ ಚಿಗವ್ ನೋಡಿ ಏನ್ ಇದ್ ಮಾಡ್ತಾಳವ ಮನಿ. ಚಾ ಒಂದಿಟ್ನಿ ಅಂದ್ರ ಪಟ್ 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 ಪಟ. ಅವ ಇನ್ನೂ ಬಂದಿಲ್ಲಲ್ಲವ ಇವ್ರ ಮಾವ ಮತ್ ಚಿಗವ್ವ. ಈಗ ಬ- ಈಗ ಅಂದ್ರು ಮಗಳ ಇಲ್ಲೇ ಅದಾರ ಅಂತಂದ್ರು ದಾರ್ಯಾಗ. ಮತ್ ಎಲ್ಲಿ ಮಾವ ಮತ್ತೇನ್ ಕೆಲ್ಸ ತೆಗ್ದಿರ್ಬೇಕಲ್ಲಿ? ಇಲ್ಲೇ ಅದೇನಿ ಇಲ್ಲೇ ಅದೇನ ಅಂತ ಅನ್ಕರೆ ಬರುದನ್ನ ಇಲ್ಲ. ಹಿಂಗ್ ಮಾಡ್ತಾರ ನೋಡಿ ಇವ್ರ. ಎಷ್ಟ್ ದಾರಿ ಕಾದ್ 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 ಆ ಕಡಿಂದ ಈ ಕಡಿಂದ ಮಾಡಿ ಅವಾಗಿಂದ ಮಾಡತ್ತೇನ್ ನಾ. ಮಾವ ಬಂದ್ರವ, ಚಿಗವ್ವ ಕರ್ಕೊಂಡ್ ಬಂದ್ರಲ್ಲ ಮಾವ. ಹೊಸ ಗಾಡಿ ತಗೊಂಡೇವ್ ನೋಡ್ರಿ ನಾವು. ಮಾವ ಮೊನ್ನೆ ಸಂತ್ಯಾಗ ನನಗ ಹೋಗಿ ಹೋಗಿ ಬರಾಕ ಆಗ್ವತ್ತಾಗಿತ್ತಾನಂತ್ಲೆ. ಅವ್ ಮಾವದು ಬಂದ್ರಲ್ಲ ಅಕ್ಕವ. ಮಗಳ ಬಾ ಚಿಗವ್, ಆರಾಮದೇವ್ ಬರ್ರಿವಾ.
ಹಾ, ಆರಾಮದಿ ಯವ್ವ? ಹಾ, ಕಾರ್ ಒಂದ್ ಯಾವಾಗ ತಗೊಂಡ ನನ್ ತಮ್ಮ?
ಏ
ಹಾ, ಕಾರ್ದಾಗ ಹೊಸ ಕಾರ್ದಾಗ ಕುಂತ್ಕೊಂಡ್ ಬಂದ್ ನೋಡಿಯವ್ವ.
ಚಲೋ ಆತ್ ಚಿಗವ್ವ ತಗೊಂಬಂದ್ರು. ಮೊನ್ನೆ ಸಂತ್ಯಾಗ ಹೋಗಿದ್ದು ಸಾಕ್ ಸಾಕಾಗೈತ್ ನಂಗ.
ಹ್ಮ್. ಹೌದಾ?
ಮತ್ತ ಎಲ್ಲಾ ನೀ ಬಂದಿ, ಮತ್ತ ಕಾರು ಬಂತ್ಲಾ.
ಹ್ಮ್. ಹಾ, ಕಾರು ಬಂತು ನೋಡ್.
ಚಲೋ ಆತ್ ನಡಿವಾ ಚಿಗವ್ವ ಬಂದಿ. ಯಾವಾಗಿಂದ ದಾರಿ ಕಾಯತೇನ್ ನಾ.
ಹೌದಾ? ಚೀಲ ತಾರಪ್ಪ.
ಆಯಿ ಆರಾಮದಿ?
ಓ ಯವ್ವ, ಬಂದಿ ನಾನು. ಅವ್ವ, ನಮ್ಮವ್ವ ಆರಾಮದಿ ಅವ್ವ?
ಹಾ ಆಯಿ, ಆರಾಮದಿ.
ಹಾ, ಅಭ್ಯಾಸ ಅದು ಚಲೋ ನಡ್ದೈತಿ?
ಹಾ, ಚಲೋ ನಡ್ದೈತಿ. ನೀ ಹೆಂಗದಿ?
ಹಾ, ಚಲೋ ಆಗ್ಲಿ. ನಾನು ಆರಾಮದೇನಿ ಅವ್ವ.
ಮಗಳ ತಗೋ ಇದು ಚೀಲ.
ಬರ್ರಿ.
ಏನ್ ಚಿಗವ್ ಏನೇನ್ ಏನೇನ್ ಹೊತ್ಕೊಂಡ್ ಬಂದಾಳ್ವ ಇದ ಬರುವಾಗ. ಎಷ್ಟೆಷ್ಟ್ ಜೀವಾಸನ ಮಾಡ್ಕೊಂಡ್ ಬರ್ತಾಳು ಏನ್ ಬರುವಾಗ.
ನಡಿ ನಡಿ ನಡಿ.
ಬಾವ ಚಿಗವ್ ಒಳಗ್ ನಡಿ.
ಹಾ ಯವ್ವ.
ಮಗಳ ನೀರ್ ತುಂಬಿಟ್ಟೇನ್ಲ ಅಲ್ಲಿ ತಮ್ಗ್ಯಾಗ ತಗೊಂಬಾಲ. ಬಂದಿ ಚಲೋ ಆತ್ವಾ.
ಯವ್ವ, ನಮ್ಮವ್ವ. ಬಿಡಯವ್ವ, ಬಿಡ.
ಗಾಡಿ ಹಚ್ಚಿ ಬರ್ಲೇನುವ?
ಹಾ.
ಮಾವ ಮೊದಲ ಆಶೀರ್ವಾದ ತಗೋ.
ಹಾ.
ಮನಿ ಮಗಳ ದೊಡ್ಡವರ ಅದಾರು, ಆಶೀರ್ವಾದ ತಗೋ ಮೊದ್ಲಿ.
ಶಿವಾಯ ನಮಃ.
ಅವರಿಂದನ ಇಷ್ಟೆಲ್ಲ ಸಿಕ್ಕೇತ್ ನಮಗ.
ಸಾವಿರ ವರ್ಷ ಬದುಕ್ರಿಪ್ಪ ಚೆನ್ನಾಗಿ.
ಸಾವಿರ ವರ್ಷ.
ನೋಡ್ರಿ ನೋಡ್ರಿ ಎಷ್ಟ್ ಆಶೀರ್ವಾದ ದೊಡ್ಡ ಐತಿ ಚಿಗವಂದ.
ಸರಿ ಆಯ್ತ್ರಿ ಎಲ್ಲ. ಯಾವ ಹೆಂಗ
ಚಿಗವ ಎಲ್ಲಾ ಅತ್ತೆವದ ಆರಾಮದಾರು ಮನ್ಯಾಗ ಎಲ್ಲಾ ಚಲೋ ಅದಾರಲ್ಲ?
ಹಾ, ಎಲ್ಲಾರು ಆರಾಮದೇವ ಯವ್ವ.
ಎ-
ನೀವೆಲ್ಲಾ ಆರಾಮದಿರಲ್ಲ?
ಚಲೋ ಆತ.
ಯಾವ ವಾರ ಬಂದಳಮ್ಮ?
ನಾವೆಲ್ಲಾರು
ಹಾ ಯವ್ವ, ಆರಾಮ್ ಅದಾಳ ಯಪ್ಪ.
ಹಾ, ಸರಿ ಸರಿ.
ಏನಾತಿದ್ ಯಾವ ಬಂದು ಹೋಗಿದ್ರಲ್ಲ ಮನಿಗ್ ನೋಡಿ ಏನಂದ್ರ?
ಹಾ, ಇದಾಗೈತಿ ನೋಡು, ಅರಮನೆ ಆಗೈತಿ ಅಂತ ಅನ್ನತ್ತಿದ್ರು.
ಹಾ ಬಾಳ ಅತ್ತಿವ್ನು ಬಾಳ.
ಎಲ್ಲಾ ಬಾಳ ಖುಷಿ ಆದ್ರು, ತೊಟ್ಲಾಗ್ ಕೂತು ಅಂತೆ ಗಾರ್ಡನ್ ನೋಡಿ ಖುಷಿ ಆದ್ರು.
ಹಾ.
ಚಿಗವ್ಗ ಗಾರ್ಡನ್ ತೋರ್ಸ್ಬೇಕು, ಮನಿ ತೋರ್ಸ್ಬೇಕು, ತೊಟ್ಲಾನ ತೋರ್ಸ್ಬೇಕು.
ಎಲ್ಲ ತೋ ಈಗ ಮಾವು ಟೈಮ್ ಕತ್ಲಾಗೈತ್ಲ ಈಗ.
ಈಗ ಬೇಡ, ನಾಳೆ ಬೆಳಗ್ಗೆ ನೋಡೋಣ.
ಈಗ ಮತ್ ಬೆಳ ಬೆಳಕ ಒಳಗ್ ತೋರ್ಸು.
ಗಾಡಿ ಹೊರಗೆ ಹಚ್ಬಿಡ್ಲಿ, ಹೊಸ ಗಾಡಿ ಐತಿ, ರೋಡ್ ಮೇಲೆ ಹಚ್ಚೀನಿ.
ಹಾ ಹಾ.
ಒಂದ್ ಸ್ವಲ್ಪ ಒಳಗೆ ಪಾರ್ಕಿಂಗ್ ಒಳಗೆ ಹಚ್ಚಿ ಬರ್ತೇನೆ.
ಮಾವು ಏನ್ ಗಾಡಿ ಅದು ತಗೊಂಡ ನನ್ಗೆ ಏನು ಹೇಳೋದಿಲ್ಲ ನೋಡ್ ನೀ.
ಅಕ್ಕ ಅಂದ್ರೆ ಆಶೀರ್ವಾದ ಎಲ್ಲ ಮತ್ತೆ.
ಹಾ, ಚಲೋ ಆತ್ ಬಿಡು. ಯಾಕಂದ್ರ ಮೊನ್ನೆ ಸಂತ್ಯಾಗ ಹೋಗಿ ಸಾಕ್ ಸಾಕಾಗಿತ್ ನನಗ.
ಇಲ್ಲ,
ಹ್ಮ್
ಈಗ ಕಾರ್ದಾಗ ಅಡ್ಯಾಡಕ್ಕೆ ಯವ್ವ.
ತಂದೆ ತಾಯಿ ತಂದೆ ತಾಯಿ ಆಶೀರ್ವಾದ, ಅಕ್ಕ ತಂಗಿಯರ ಆಶೀರ್ವಾದದಿಂದ ಇಷ್ಟೆಲ್ಲ ಆಗೈತಿ.
ಹಾ. ಏನ್ ಚಿಗವ್ ನನಗ ಇಲ್ಲಿ ಅಡ್ಜಸ್ಟ್ ಆಗ್ವತ್ತವ ಇವು ಮಾವನ್ ಕೈಯಾಗ ಬರೀ ಬೈಸ್ಕೊಳ್ಳೋದ ಕತಿ ಆಗೈತಿ.
ಹ. ಬರೇ ಹಳಿದ ನೆನಪು ಮಾಡ್ತಾಳೆ ಈಗ, ಬರೀ ಅಲ್ಲೇ ಹೋಗೋಣ ಅಲ್ಲೇ ಹೋಗೋಣ ಅಂತಾಳ.
ಚಿಗವ ನನಗ್ ಬಂದು ಇಲ್ವಾ, ನೀ ಬಂದಿ ನಂಗ್ ಬಾಳ ಚಲೋ ಆತ.
ಮತ್ತೇನೇನುವ ಹೆಂಗದಿ? ಹಾ ಹಾ ಹಾ
ಏನ್ ಮಾವ ಕಡೆ ದಿನಾಲು ಬೈಸ್ಕೊಳತೇನ್ ನಾ, ಬರೀ ಬೈಯೋದ.
ಹಾ ಬೇಗ.
ನಾ ಹಳ್ಳ್ಯಾಗ ಇದ್ನಿ, ಚಲೋ ಇದ್ನಿ, ಎಲ್ಲಾರು ನನ್ ಕಳ್ಸಿಕೊಟ್ಟೇರಿ ಇಲ್ಲಿ ಹೋಗಂತ ಹೇಳಿ ನನಗೇನ್ ಅಡ್ಜಸ್ಟ್ ಆಗ್ವತ್ವಾ.
ಹಾ, ಬೇಗ. ಹೌದು, ಗಂಡ ಗಂಡನ್ ಜೋಡಿ ಇರ್ಬೇಕಲ್ಲವ್ವ.
ಕರೆ ಹಂಗ ಏನ್ ಮಾಡ್ತೀಯ ನನಗ್ ಚಿಗವ್ವ, ಅಲ್ಲಿದ ನೆನಪ್ ಬರ್ತೈತಿ.
ಹಾ, ಎಲ್ಲಾ ಅಡ್ಜಸ್ಟ್ ಮಾಡ್ಕೊಳ್ಳೋದ್ಲ ಮತ್ತ ಅವ ಹೆಂಗ ಅದಾನ ಹಂಗ ಹೋಗೋದ.
ಅಲ್ಲಿ ನನಗ ಅಲ್ಲಿದ ನೆನಪ್ ಬರಾತೈತಿ. ನನಗ ಅಲ್ಲಿದೆಲ್ಲ ಇಲ್ಲಿ ನನಗ ಹುಡ್ಗರು ಬೈಯಾತಾವ.
ಹಾ ಹಾ ಹಾ.
ಹುಡ್ಗರು ಎಲ್ಲಾ ಈಗ ಮೊದ್ಲಿನಂಗ ಇಲ್ಲ ಅತ್ತೆ ಈಗ ಚಿಗವ್ವ.
ಹೌದು, ಈಗ ಎಲ್ಲಾ ಕಲತಾರ ಅವ್ರ, ದೊಡ್ಡವ್ರಾಗಿದಾರ, ಅಭ್ಯಾಸ ಅವ್ರ ಮಾತ್ ಕೇಳ್ಬೇಕಲ್ಲ ನೀನು ಮತ್ತ.
ಅವರು ಏನ್ ಏನ್ ನನಗೆ ಏನ್ ಮಾಡ್ತಿ ಮಾಮ ಪಾಪ್ಸ ಅಂತ ಹಂಗ್ ಮಾತಾಡತಾರ ಈ ಚಿಗವ್ವ.
ಹ್ಮ್. <laughs> ಇರ್ಲಿ ತಗೋ, ಇರ್ಲಿ ಎಲ್ಲಾ ಇರ್ಲಿ ಇರ್ಲಿ.
ಈಗೆಲ್ಲಾ ಈಗ ಅಮ್ಮ ಅಪ್ಪ ಇಲ್ಲವ.
ಈಗೆಲ್ಲಾ ಬ್ಯಾರೆ ಬ್ಯಾರೆ ಕಾಲ, ಶಾನೆ ಆಗಿದಾರ ಈಗ, ನಮ್ಗತ್ಲೆ ಅಲ್ಲ ಅವ್ರ.
ಅದ ಏನ್ ಮಾಡಾಕಿ ಏನ್.
ನಾವೇನ ಹಳ್ಯಾಗ ನಿಂತ್ ಹೆಂಗೋ ಆದೇವ್ ನಾವ್ ಮುದುಕ್ರ.
ಹ್ಮ್.
ಈಗ ಅವ್ರದ ಎಲ್ಲಾ ಪ್ಯಾಶನ್ ಐತಿ.
ಮತ್ ಮೊನ್ನೆ ಬೆಂಗ್ಳೂರ್ಗ್ ಹೋಗ್ ಬಂದಳ ಮಗಳ.
ಹ್ಮ್. ಹಾ.
ನನಗ್ ಚಿಂತಿ ಚಿಂತಿ ಚಿಂತಿ. ನನಗ ಮಾವ್ ಮತ್ತ ಬ- ಬೈದ್ ಬೈದ್ ಮಾವ್ ಮತ್ತ ಅಂದ ನಂಗ್ ಬಾಳ ತಾಕೀತ್ ಮಾಡಿ, ಏನ್ ಆಗುದಿಲ್ಲ ಹೋಗ್ ಬರ್ಲಿ, ನೀ ಎಲ್ಲಾ ಕಲಿಬೇಕು ಅಂತ ಅಂದ.
ಏನ್ ಚಿಂತಿ ಮಾಡಂಗಿಲ್ಲ ಈಗ. ಹಾ. ಹಾ. ಹೌದು.
ನಂಗ ನಿಂದ ನೆನಪ್ ಬತ್ತ ನನಗ.
ಹಾ. ಹಾ.
ಚಿಗವ್ ಇದ್ರಂದ್ರ ಚಿಗವ್ವ ಮನಸ್ಸಿನ ಮಾತ್ ಹೇಳ್ಕೊತಿದ್ನಿ ಚಿಗವ್ವಗ.
<laughs>
ಏನ್ ಮಾವ ಕೇಳುದಿಲ್ಲ ಏನಿಲ್ಲ ನಂಗ ಬೈತೇನ.
ಏನ್ ಈಗ ನಮ್ಕಿತ ಬಾಳ್ ಶಾನೆ ಅದಾರ ಮಕ್ಳ ಈಗ.
ಖರೆ ಏನ್ ಮಾಡ್ತಿ ಚಿಗವ್ವ.
ಮಕ್ಕಳಿಗೆ ಎಷ್ಟ್ ನಾವ್ ಹೊರಗ್ ಬಿಡ್ತೇವ್, ಎಷ್ಟ ಫ್ರೀ ಆಗಿ ಬಿಡ್ ಇರ್ತಾರಲ್ಲ ಅವ್ರ.
ಈಗ ಎಲ್ಲ ಇಂತಾವೆ ಉಟ್ಕೋತಿ, ಚೂಡಿದಾರ್ ಹಾಕೋ, ಅದಗ ಇದ್ ನೈಟಿ, ಇವ್ರು ಒಂದ್ ನೈಟಿ ನೈಟಿ ಅಂತ ಇವ್ರು ಒಂದ್ ಅನ್ಸಾತಾರ ನಂಗ.
ಹ. ಹಾ. ಹಾ. <laughs> ಹಾ ಹಾ.
ಏನ್ ಚಿಗವ್ವ ಹೆಂಗ್ ಹಾಕೊಳ್ಳೋದ್ ನೀನೇ ಹೇಳ.
ಹಾಕೊಳ್ಳೋದ್ಲ ಇಲ್ಲಿ ಹೆಂಗ್ ಜನ ಐತಿ ಹಂಗ ಇರೋದ್ ನೋಡ್.
ಹಂಗ ಆಗೋದಿಲ್ಲ ಅವ್ವ ನನ್ ಚಿಗವ್ವ, ನನಗ ಈಗ ಆಗೋದಿಲ್ಲ.
ಆಗ್ತೈತಿವ, ಈ ಆಗ್ತೈತಿ ಎಲ್ಲಾ. ಈಗಿಂದ ಒಬ್ರಕೊಬ್ರು ನೋಡಿ ಎಲ್ಲಾ ಬದ್ಲಿ ಆಗ್ತೈತಿ.
ನನಗೆಲ್ಲಾ ಅವ್ರ ಬಳಿ ಅವ್ರದೆಲ್ಲಾ ಇದನ್ನ ಅವ್ರ ಕೈಯಾಗ ಬಳಿ ಇರುದಿಲ್ಲ ಚಿಗವ್ವ ಇಲ್ಲಿ.
ಹ್ಮ್ ಹ್ಮ್. ಹಾ.
ಮತ್ತ ಇದ ಇಂತ ಸಾಡಿ ಹಾಕೊಳ್ಳೋದಿಲ್ಲ ಅವ್ರ.
<laughs> ಸಾಡಿ ಹಾಕೊಳಂಗಿಲ್ಲ ಅವ್ರು.
ಇದು ಕುಬ್ಸ ಇದೆಲ್ಲಾ ಅವ್ರ ಅವ್ರಿಗ್ ಒಂದ್ ಹೊಸಾದಲ್ಲ ಚಿಗವ್ವ.
ಹಾ. ಹೌದು.
ನಮ್ದ್ ಊರಾಗಿಂದ ನಾವ್ ಹಾಕೋತೀವಿ.
ನಮಗ ಹಳ್ಯಾಗಿಂದ ಆ ಕಡಿದ್ ಬಿಟ್ ಬಿಡೋದ್ ಈಗ ಇಲ್ಲಿ ಹೆಂಗ್ ಐತಿ ಹಂಗ.
ಹೆಂಗ ಬಿಡ್ತಿ ಚಿಗವ್ವ, ಹಂಗೆಂಗ ಆಗ್ತೈತಿ?
ಆ ಕಡೆ ಬಂದಾಗ ಆ ಕಡೆಗತ್ಲೆ ಇರೋದು, ಈ ಕಡೆ ಇಲ್ಲಿ ನಿಂತಾಗ ಈ ಕಡೆಗತ್ಲೆ ಇರೋದು.
ಈಗ ಮೊನ್ನೆ
ಹೆಂಗ ಎಲ್ಲೆಲ್ಲಿ ಹೆಂಗಂಗ ಐತಲ್ಲ ಹಂಗಂಗ ಹೋಗೋದು.
ಮಗಳ ಮೊನ್ನೆ ಪಾರ್ಲರ್ ಕರ್ಕೊಂಡ್ ಹೊಂಟಾಳ.
ಹ್ಮ್.
ಪಾರ್ಲರ್ ಅಂದ್ರ ಗೊತ್ತೈತ್ ನಿಂಗ?
ಇಲ್ಲವ, ನಮಗ್ ಹುಟ್ಟಾಗ ಏನಿಲ್ಲ.
ಅದ ಎಂತಾದ ಅಂದ್ರ ಕಟಿಂಗ್ ಅಂಗಡಿ ಅಂತ ನೋಡ್. ಈಗ ತುರ್ಬಾ ಈಗ ನಾ ಹಾಕೋತೇನವ.
ಹ್ಮ್, ಏನು. ಹೌದು.
ಈಗ ನನಗ್ ಹೆಂಗ್ ಕಟಿಂಗ್ ನಡಿತೈತಿ ನೀನ ಹೇಳ್ ಚಿಗವ್ವ.
ಈಗ ಕೂದ್ಲ ಇದ್ರನ ಹೆಂಗಸ ಚಂದ.
ಕಟಿಂಗ್ ಮಾಡ್ ಮತ್ತ ಈಗ ಏನ್ ಮಾಡ್ತಿ? ಈಗ ಏನೇನ್ ಕೇಳೋದಾಗೈತ್ ನೋಡ.
ಹ್ಮ್. ಏನ್ ಮಾಡುದವ, ಎಲ್ಲಾ ಬದ್ಲಿ ಆಗೇತಿ, ಕಾಲ ಬದ್ಲಿ ಆಗ್ಯಾವ ಈಗ ಎಲ್ಲಾ.
ಹೆಂಗ್ ಮಾಡ್ತಿ ನೀನ? ನೀ ಈಗ ನೀನ ನಿತ್ತ ನೋಡಿ, ನನ್ ಜೊತೆ ನಿಂತ್ ನೋಡು.
ಹಾ ಹಾ ಹಾ
ಮತ್ ನನಗ ನೀನ ನೋಡಿ, ಅವ್ರಿಗೂ ಸ್ವಲ್ಪ ಹೇಳು, ನಂಗೂ ಸ್ವಲ್ಪ ಹೇಳು, ಮತ್ ನಂಗ್ ಸಮಾಧಾನ ಮಾಡಿ.
ಹಾ. ಆಯ್ತ್ ಈಗ ನಮ್ಮದೇ ಬಿಟ್ಟು ಬಿಡೋದು ಈಗ.
ಹ್ಮ್
ಈಗಿಂದ ಕಾಲ ಹೆಂಗೈತಲ್ಲ, ಮಕ್ಕಳ ಗಂಡ ಹೆಂಗ್ ಹೇಳ್ತಾರೋ ಹಂಗ್ ಕೇಳ್ಕೋತ ಹೋಗೋದು.
ಹಂಗ ಹೆಂಗ್ ಆಗ್ತೈತಿ ಚಿಗವ್ವ?
ಹಾ ಬಿಡ ಬ ಅಲ್ಲಿ ಎಲ್ಲ.
ನನಗ ಯಾವಾಗ ನೀ ಬರ್ತಿ, ನಿಂಗ್ ಯಾವಾಗ ನನ್ ಮನ್ಸಿನ ಹೊಟ್ಯಾಗಿನ ಮಾತು ಹೇಳೇನಂತ ನಾ ಬರೀ ಅದ ಇದ್ ಮಾಡ್ಕೊಂಡ್ ಕೂತಿದ್ನಿ.
ಹ್ಮ್.
ಮತ್ ನೀ ಬಂದ್ ಚಲೋ ಆತ್ ಬಿಡ.
ಹಾ.
ಆ ಕಡೆ ಸುಳ ಚಾದು ಮಾಡ್ಕೊಂಡ್ ಬರ್ತೇನೆ ಗಪ್.
ಆಯ್ತು.
ಮಾವು ಮತ್ ಬಂದ ಮಾತಾಡ್ಸ್ಕೊಂಡ್ ಕೂತಿದಿ ಏನ ಗಪ್, ಅಕ್ಕ ಚಾದು ಮಾಡ್ದೇನಿಲ್ಲ ಅಂತಾನು.
ಹಾ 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 ಹಾ.
ಚಾ ತಗೊಂಬರ್ತೇನೆ ಗಪ್. ಅವ ಚಿಕನ್ ಒಂದ್ ಕುದಿಯಾತೈತ್ಲಕ್ಕವ ಇಲ್ಲೇ, ಚಲೋ ಆತ್. ಇದೊಂದ್ ಕುದ್ಸಾಕ್ ಹಾಕ್ಬಿಟ್ನಿ ಪಟ್ನ. ಎಷ್ಟೊಂದು ಮಾತಾಡಿದ್ನಿವ ನನ್ ಚಿಗವ್ ಜೊತೆ, ಎಷ್ಟ್ ಮಾತಾಡಿದ್ರು ನನ್ ಚಿಗವ್ ಜೊತೆ ಕಮ್ಮಿನ. ಭಾಳ ನನ್ ಬಂಗಾರದ ಗುಂದಾಕಿ ನನ್ ಚಿಗವ್ವ. ಎಷ್ಟ್ ಚಂದ ನಂಗ ಭಾಳ ಬುದ್ಧಿವಾದ ಹೇಳ್ತಾಳ. ಮೊದ್ಲಿಂದಾನು ಒಂದ್ ಮಗಳ ತರ ನಂಗ್ ಜೀವ ಮಾಡ್ತಾ ಮಾಡ್ಕೋತೇನೆ ನೋಡಿ. ಚಿಗವ್ ಜೊತೆ ಮಾತಾಡಿ ಎಲ್ಲಾ ಇದ್ ಮಾಡ್ಕೊಂಡ ಚಾ ಕೊಡ್ತೇನೆ ಚಿಗವ್ಗ. ಚಿಗವ್ ಕಪ್ ಒಳಗನ ಅವ್ರೆಲ್ಲಾ ಕಪ್ಪದಾಗ ಚಾ ಕುಡ್ದವ್ರ ಅದಾರ ಊರ್ ಕಡೆ. ಕಪ್ಪದಾಗ ಚಾ ಕೊಡ್ತೇನಿ. ನೋಡಿದ್ರಿ ಹೆಂಗಂತ ಚಿಗವ್ನು, ನೀವು ನೀ ಕಲಿಯೋದ್ವಾ ಎಲ್ಲಾ ಹಾಕೊಳ್ಳೋದ್ವಾ ಅಂತಾಳ. ನೀವ್ ಹೇಳ್ರಿ ನಂಗ ಹೆಂಗ ಆಗ್ತೈತ್ ನನಗ? ನನಗೇನ್ ರೂಢಿ ಐತಿ ಅದೆಲ್ಲ ಹಾಕೊಂಡ ಗೌನ ಹಾಕೋ, ಚೂಡಿದಾರ ಹಾಕೋ, ಅದ್ ಹಾಕೋ, ಇದ್ ಹಾಕೋ, ಪಾರ್ಲರ್ ನಡಿ. ಆ ಮಗಳು ಒಂದ್ ಎಲ್ಲಾ ನಂಗ್ ಒಂದೊಂದ್ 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 ನನ್ಗೆ ಹೇಳತೈತಿ. ನನ್ಗೇನ್ ಏನ್ ಮಾಡೋದು ತಿಳಿವಾತ. ಈಗ ಚಿಗವ್ಗ ಹೇಳಿದ್ರೆ ಚಿಗವ್ ನನ್ ಮಾತ್ ಕೇಳ್ತಾಳ ಅಂದ್ರೆ ಚಿಗವ್ ನನ್ಗ ಹೇಳತ್ತಾಳ. ಅವ್ರ ಹೆಂಗ್ ಹೇಳ್ತಾರ ಹಂಗ್ ಕೇಳೋದ್ವಾ, ಗಂಡ ಹೆಂಗ್ ಹೇಳ್ದಂಗ್ ಕೇಳೋದ, ಮಕ್ಳು ಹೆಂಗ್ ಹೇಳ್ದಂಗ್ ಕೇಳೋದ ಅನ್ನೋದ. ಏನ್ ಕಾಲ್ ಬಂತವಾ ನನಗಂತೂ ಈಗ ಸಾಕಾಗ್ ಹೋಗೈತ್ ನೋಡಿ, ಏನ್ ಮಾಡೋದು ಗೊತ್ತಾಗ್ವಲ್ತು. ಪಾರ್ಲರ್ದಾಗ ಎಲ್ಲಿ ಹೋಗಿ ಕೂಡಸ್ತಾಳೋ ಏನೋ ಈಗ ನನ್ ಮಗಳು. ಚಿಗವ್ ತಗೋ ಚಾ.
ಹಾ ಬಾ ಯವ್ವ. ಚಾ ಮಾಡ್ತೇವ ನನ್ನ ಮಗಳ.
ತಗೋ ಚಾ.
ಬ್ಯಾಸರ ಆಗಿತ್ವ ಗಾಡ್ಯಾಗ ಕೂತು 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 ಬ್ಯಾಸರ ಆಗಿತ್ತು.
ಮತ್ ನೀ ಭಾಳ ಲೇಟ್ ಮಾಡಿದ್ಲ, ಭಾಳ ಲೇಟ್ ಆತವ.
ಆ ಬಸ್ಗಳು ಅಲ್ಲಿ ಸಿಗ್ಬೇಕಲ್ಲ ನನಗ, ಬಸ್ ಸಿಗೋದಿಲ್ಲ ದೌಡ. ಆ ಹುಡುಗ ಬಂದ್ ನಿಂತಿತ್ತಾವ, ಕಾರ್ ತಗೊಂಡ್ ಬಂದ್ ನಿಂತಾನ.
ನಾ ಅವಾಗಿಂದ ದಾರಿ ಕಾಯ್ತೇನೆ ನಿನ್ಗ, ಯಾಕ್ ಲೇಟ್ ಆತ್ ಲೇಟ್.
ಎಷ್ಟೊತ್ತಾತು, ನನಗ ಲೇಟ್ ಆತು ಬಸ್.
ಮತ್ ಇದೆಲ್ಲ ಎದಕ್ ತಗೊಂಬಂದಿದಿ ಶಾವ್ಗಿ ಹಪ್ಪಳ ಅದೆಲ್ಲ?
ಹ್ಮ್.
ಹಾ ಅಲ್ಲ, ಇದು ಜೀವಾಸನ ಮಾಡ್ಕೊಂಡ್ ನಿನಗ್ ಮೊದ್ಲ ಅಲ್ಲಿ ಬರುವಾಗ ಮಾಡುವಾಗ ಆ ರೈಲ್ವೆದಾಗ ಹತ್ತುವಾಗ ನಾ ಎಷ್ಟ್ ಸಲ ತಾಕೀತ್ ಮಾಡೇನಿ ನಿನಗ್.
ಇರ್ಲಿಲ್ಲ ಯವ್ವ, ನನ್ನ ಮೊಮ್ಮಕ್ಳು ಅದಾರು. ಹಾ. ಐತಿ. ಹಾ.
ನೀ ಗಪ್ ಹಂಗೆಲ್ಲ ಮಾಡಾಕ್ ಹೋಗ್ಬೇಡ, ತರಾಕ್ ಹೋಗ್ಬೇಡ, ಏನ್ ಬೇಡ.
ಇರ್ಲಿ, ನಮ್ಮದು ಜೀವ ತಡಿಬೇಕಲ್ಲ. ಆ ಆಯ್ತು, ಕೈಕಾಲಾಗ ಶಕ್ತಿ ಇರು ಮಟ ಮಾಡ್ತೀವ.
ಐತಿ, ನೀ ತಗೊಂಬಂದಿದ್ ಐತಿ ಅವ್ವ. ಮೊನ್ನೆನ ನೋಡ ಹೋಳಿ ಹುಣ್ಮ್ಯಾಗ ಸಂಡಿಗೆ ಮಾಡಿದ್ನಿ, ನಿಂದ ನೆನಪ್ ಬಂತ್ ನಂಗ, ನನ್ ಚಿಗವ್ ಸಂಡಿಗೆ ಕೊಟ್ಟಾಳ ಅಂತ ಹೇಳಿ.
ಹ್ಮ್. ಹಾ ಹಾ. ಹೌದಾ? ಹಾ.
ಮತ್ತ ಅದ ಸಂಡಿಗೆ ನಾ ಕುಡ್ದ್ನಿ, ನಾ ಕುಡ್ದೆ.
ಚಾ ಕುಡಿ ನೀ ಎಟ್ ಬಾಳ ಆಕೈತಿ, ಸ್ವಲ್ಪ ಕುಡಿ ನನ್ ಜೋಡಿ.
ನಮ್ಮ ಮಾವ್ ಜೊತೆ ಕುಡ್ದೀನಿ, ಕುಡಿ ಮಾವ್ ಜೊತೆ ಕುಡಿ.
ಹ್ಮ್. ಆರಾಮಿರಿವ, ನೀವೆಲ್ಲ ಚಂದ ಇದ್ರ ನಮಗೂ ಖುಷಿ ನೋಡ್.
ನಿನ್ ಆಶೀರ್ವಾದ ಐತ್ಲ ಚಿಗವ್ವ, ಏನ್ ಕಮ್ಮಿ ಮಾಡಿದಿ ನಮ್ಗ?
ಹ್ಮ್.
ಎಲ್ಲಾ ಮನ ಎಲ್ಲಾ ಕೊಟ್ಟಿದಿ ನನಗ ಇರಾಕ ಆಗ್ವಾತ್ ಇಲ್ಲಿ, ಇರಾಕ್ ಬರ್ವಾತ್ ನನಗ ಇಲ್ಲಿ. ಏನ್ ಮಾಡ್ತಿ?
ಏನ್ ಅನ್ನಂಗಿಲ್ಲ, ಹಂಗೆಲ್ಲ ತಿಳ್ಕೊಳಂಗಿಲ್ಲ.
ಮಾವ ಕಡೆ ಬೈಸ್ಕೊಳ್ಳೋದ ಕತಿ ಆಗೈತಿ, ಏನ್ ಮಾಡಾಕಿ? ಈಗೆಲ್ಲಾ ಬ್ಯಾರೇನ ಬಂದೈತಿ ಬಿಡುವ.
ಹಾ.
ಈಗ ಕಾಲ ಬದ್ಲಿ ಆಗ್ಯಾವ, ಮತ್ತೆ ಏನ್ ಮಾಡೋದು ಯವ್ವ.
ನೋಡಿ ನೋಡಿ ಹೆಂಗಾದ್ರೂ ಮಾಡ್ಕೊಂಡ ನೀ ಹೇಳಿದೀಗ ಹೆಂಗಾದ್ರೂ ಮಾಡ್ಕೊಂಡ ಗಂಡಗ ಮಕ್ಳಿಗ ಅಡ್ಜಸ್ಟ್ ಮಾಡ್ಕೊಳ್ಳೋದು ಅನ್ನತಿ.
ಹಾ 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 ಅಡ್ಜಸ್ಟ್ ಮಾಡ್ಕೊಳ್ಳೋದು. ಹಾ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋದು. ಹಂಗ ಮಾಡ್ದಿರ್ಕ ನಮ್ಮದು ಆಟ ನಡೀದಿಲ್ಲ ಇಲ್ಲಿ. ಅವ್ರದ್ದು ಹೆಂಗ್ ಕೇಳ್ಕೋತ ಮಾಡ್ಕೋತ ಅವ್ರು ಹೆಂಗ್ ಹೇಳ್ತಾರ ಹಂಗ ಅದೀವು ಅಂದ್ರ ನಮಗ
ಅದ್ರ ಮೊದ್ಲಿಂದ ನಾ ಅದ
ಖುಷಿ ಆಗ್ತೈತಿ, ಅವ್ರಿಗೂನು ಖುಷಿ ಆಕತಿ, ನಮಗೂನು ಖುಷಿ ಆಗ್ತೈತಿ.
ಇನ್ನ ಬಿಟ್ಟೇನ ಇಲ್ಲವ, ಅದ ಹಾಕೊಂಡ ಇದೆಲ್ಲ ಏನೈತಲ್ಲ ನಂಗೆ ಮೊದ್ಲಿಂದ ಹಾಕೊಂಡ್ ಬಂದೈತಿ ಅದನ್ನ.
ಹ್ಮ್. ರಾತ್ರಿ ಹಾಕಿ ಹಾಕಿ ರಾಟಿ ಮಾಡ್ಕೊಳ್ಳೋದ, ಬರ್ಬರ್ತ ಬರ್ಬರ್ತ ರಾಟಿ.
ಅದ ಈಗ ನಿನಗ ಅದೇ ನೋಡ, ಅದೇ ಹೇಳತ್ತೀನಿ ನಾ.
ಹಾ ಹಾ
ನೈಟಿ ಅಂತ ಮೊನ್ನೆ ಬ್ಯಾಡ ಅಂದ್ರುನು ಮಾವ ಅದ್ ಸಂತ್ಯಾಗ ಹೋಗಿದ್ದು ಅದ್ ನೈಟಿ ನೈಟಿ ಅನ್ಕೋ ತಗೊಂಬಂದ್ ನೈಟಿ ಕೊಡ್ಸ್ಯಾನ.
ಹಾ ಹಾ ಹಾ.
ಅದ ಹಾಕೋಲ ಹಾಕೋಲ ಅಂತ ಗಂಟು ಬಿದ್ದಾನ.
ಅದ ರಾತ್ರಿ ಹಾಕೊಂಡ ರಾಟಿ ಮಾಡ್ಕೋ.
ಏನ್ ಹೆಂಗ್ ಹಾಕೊಳದವ ಚಿಗವ್ವ, ಈಗ ಕೂಡ ಆ ಕಡೆ ಸುಳ್ಳು ಈಗಾದ್ರೂ ಬಂದು ನಿನ್ ಚಾಲು ಆತೇನವ.
ಹಾ. ರಾತ್ರಿ ಅಟ್ ಹಾಕೊಂಡ್ ರಾಟಿ ಮಾಡ್ಕೊಳ್ಳೋದ.
ಗಪ್ ಗಪ್ಪವ ಗಪ್ ಗಪ್. ಪಟ್ ಪಟ ಮಸಾಲಿ ಒಂದ್ ಹರ್ಕೋತೇನಿ ಈಗ. ಕೊಬ್ಬರಿ ಒಡ್ದಿದ್ದೈತಿ, ಮಾವು ಒಡದ್ ಕೊಟ್ಟಿದ್ದು ಕೊಬ್ಬರಿ. ಮಸಾಲಿ ಹರ್ಕೊಂಡ ಪಟ್ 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 ಅಡ್ಗಿ ಮಾಡ್ಕೋತೇನಿ. ಚಿಗವನು ಕಂಟಾಶಿ ಗಾಡ್ಯಾಗಿಂದ ಪಾಪ ರೈಲ್ವೆದಾಗ ಹತ್ತೋದ ಇಳಿಯೋದ ಜೀವ ಸಣ್ಣ ಆಗ್ತೈತಿ ಬಾಳ. ಬೇಗ ಊಟ ಮಾಡ್ಕೊಂಡ್ ಮಲ್ಕೋಲಿ. ಮತ್ತ ನಾನು ಪಟ್ ಮಾವನು ಪಾಪ ಬೆಳಿಗ್ಗೆಯಿಂದ ಕೆಲಸ ಮಾಡಿ ಮಾಡಿ ಮಾವನು ಬಂದಾನು. ಮಗಳ ಮಗಳ ಆಯಿ ಕಡೆ ಕೂಡ್ರೋ, ಸ್ವಲ್ಪ ಮಾತಾಡ್ಕೋತ ಆಯಿ ಜೊತೆ ಮಾತಾಡವ.
ನಮ್ಗೇನು ಗೊತ್ತಿಲ್ಲ, ನೀವು ಎಲ್ಲ ಡಾಕ್ಟರ್ ಕಲಿಯೋದು ಮಾಡೋದು ಎಷ್ಟು ನಮಗ್ ಖುಷಿ ಆಗೈತಿ. ನಾವು ನಮ್ಮ ಓಣ್ಯಾಗ ಯಾರೂ ಕಲ್ತಿಲ್ಲ, ನಮ್ಮ ನಮ್ಮ ತಮ್ಗಳಟ್ಟ ಯಾರು ಕಲ್ತಿರಿ. ಈಗ ಅವ್ರಕಿಂತ ಹೆಚ್ಚು ಕಲಿತ ಅವ್ರಕಿಂತ ತಂದೆ ತಾಯಿಕಿಂತ ಮುಂದೆ ಹೊಂಟಿರಿ ಅಂದ ಬಳಿಕ ಆನಂದ ನಮಗ, ಪರಮಾನಂದ.
ಆಯಿ ನಿಂಗೆಲ್ಲಾ ತಿಳಿತೈತಿ, ಮಾಮ್ಗ ಏನು ತಿಳಿವಾತ.
ಆ, ಹೇಳ್ಕೊಡೋದೇವ, ಹೇಳ್ಕೊಡೋದ ಹಳೆ.
ಹೇಳಿದ್ರನ್ ಅಳ್ಕೋತ ಕೂತ್ ಬಿಡಾತಾಳ.
ಆ, ಇಲ್ಲ ಈಗ ನಾ ಹೇಳೇನಿ ಎಲ್ಲ ಆಕಿ ತಿಳ್ಕೊಂಡಾಳ, ಮಾಡ್ತಾಳ. ಈಗ ನೀವು ಹೇಳ್ದಂಗ ಇರ್ತಾಳು. ನಾವು ಎಲ್ಲ ಹಳ್ಳ್ಯಾಗ ಇದ್ದಾಕಿ, ಅಕ್ಕಿ ಹಳ್ಳ್ಯಾಗ ಇದ್ದಾಕಿ, ನಾವು ಹಳ್ಳ್ಯಾಗ ಇದ್ದವ್ರು. ಅದು
ಅಲ್ಲಿ ಹೋಗ್ಬ್ಯಾಡ, ಇಲ್ಲಿ ಹೋಗ್ಬ್ಯಾಡ, ಇಲ್ಲಿ ಕುಣ್ಬ್ಯಾಡ, ಅದ್ ಮಾಡ್ಬ್ಯಾಡ, ಇದ್ ತಿನ್ಬ್ಯಾಡ ಮಾಮ.
ಹಾ ಹಾ. <laughs> ಅಂದ್ರ ಆಕಿಗೆ ಹೆಂಗ್ ನಾವು ಬೆಳ್ಸಿದೆವು ಅದು ನಿಮಗ್ ಬೆಳ್ಸಾಕ ಹಂಗ ನೋಡ್ತಾಳು. ಖರೆ ಆ ಕಾಲ್ ಬಿಡ ಅಂತ ಹೇಳಿದೆ ನಾ ಆಕಿಗೆಲ್ಲ.
ಅದೊಂದ್ ಚಲೋ ಮಾಡಿದಿ.
ಅದು ಬಿಡು, ಈಗ ಮಕ್ಕಳಿಗೆ ಎಷ್ಟು ಫ್ರೀ ಆಗಿ ಬಿಡ್ತೇವೋ ಅಷ್ಟೇ.
ನೀ ಹೆಂಗ್ ತಿಳ್ಕೊಂಡಿ ನೋಡು, ಮಾಮ್ಗ್ ಹೇಳ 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 ನಾ ಅಳೋದಾತ್.
ಹಾ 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 ಹಾ, ಈಗ ಎಲ್ಲಾ ತಿಳ್ಕೊಂಡಾಳ ಆಕಿ, ಎಲ್ಲ ನೀ ಹೇಳ್ದಂಗ ಇರ್ತಾಳ. ಆಕಿಗೂ ಟೆನ್ಷನ್ ಮಾಡಬೇಡ. ಹಾ, ಆಕಿಗೆ ಎಲ್ಲ ಹೇಳಿಕೊಟ್ಟೇನಿ ನಾ ಈಗ.
ಹಾಯ್,
ಮತ್ತ ನಾ ಹೇಳಿದ್ದು ಯಾವಾಗೂನು ಆಕಿ ಇರೋದು ಹೋಗೋದಿಲ್ಲ, ಎಲ್ಲಾ ಕೇಳ್ತಾಳ ಆಕಿ.
ಚಲೋ ಆತ್ ನೀ ಹೇಳಿದೀಗಿಲ್ಲ ನಮ್ದಂತೂ ಏನು ಕೇಳವಳ.
ಹ್ಮ್ ಹ್ಮ್ ಕೇಳ್ತಾಳ ತಗೋ ಏನು. ಹಾ, ಏನ್ ಹೊತ್ಕೊಂಡ್ ಬರೋದೈತಿ ಬಿಡಯಪ್ಪ, ಗಾಡಿದಾಗ ಗಾಡಿದಾಗ ಇಟ್ಕೊಂಡ್ ಬರೋದ ಇರ್ಲಿ, ಖರೆ ನಮ್ ಜೀವ ತಡಿಬೇಕಲ್ಲಪ್ಪ.
ಸಾವಕಾಶ ಬರ್ಬೇಕಾಗಿತ್ತು ಸುಮ್ಮನೆ. ನೀನು ಎಷ್ಟು ಏನು ಮನೆ ಎಷ್ಟು ದೊಡ್ಡ ಚೀಲ ಎದಕ್ ಬೇಕಾಗೈತಿ? ಇದೆಲ್ಲ ಬಟ್ಟೆ ಇರ್ತಾವ, ಸಾಡಿ ಇರ್ತಾವ, ಎಲ್ಲ ಇರ್ತಾವ ಇಲ್ಲಿ, ಆರಾಮ್ ಬರುದು ಅಷ್ಟೇ.
ಆಯ್ತು, ಹೋಗಿ ಬಂದಾರ ಬರ್ಲಿ, ಒಂದ್ ನಾಲ್ಕು ತಿಂಗಳು ಇರ್ಲಿ, ಆರಾಮ್ ಇರ್ಲಿ.
ಈಗ
ಹ್ಮ್.
ಹಾ <laughs> ನಾಕ್ ಅಲ್ಲಿ ಹೊಲದಾಗ ಮಾಡವ್ರ ಯಾರ್, ನೀರ್ ಹಾಸವ್ರ ಯಾರ್, ಕಸ ತೆಗ್ಯಾವ್ರ ಯಾರ್?
ಮಾವ
ಅದಾತು ಅಕ್ಕ, ಅವ್ರು ಇದ್ದವ್ರು ಮಾಡ್ಕೋತಾರು.
ಆ ಆ,
ಮಾವನ ತಗೊಂಡ್ ಬಾ ಚಿಗವ್ವ, ನೀ ಎಲ್ಲ ಹೇಳುದು ಬೇಡ.
ಇದಂತಿ
ಇವತ್ತು ಬಂದಿದ್ದೀಗ ಆರಾಮ್ ನೋಡೋಣ. ನನ್ ಜೊತೆ ಯಾರ ಇಲ್ಲ, ನನ್ ಜೋಡಿ ಯಾರ?
ಅಯ್ಯವ್ವ. ಮತ್ತ್ ಬರ್ತೇನಿ, ಮತ್ತ್ ಹೋಗ್ತೇನಿ.
ಈಗ ಮಾವ ಇಲ್ಲಿ ನೋಡು, ಮಾವ ಹುಡುಗರ ಕಡೆ ಕೂಡಿ, ಮಾವ ಹುಡುಗರ ಮಾವ ಒಂದಾಗ್ಯಾರ.
ಹಾ ಹೌದು, ನೀನು ಒಂದ ಆಗೋದು, ನೀನು ಒಂದ ಆಗೋದು
ನಾ ಒಬ್ಬಾಕಿ ಅದೀನಿ ಇಲ್ಲಿ.
ಒಂದ್ ಕೆಲಸ ಮಾಡಲ್ಲ, ನೀನ ಚಿಗೊಂಜಿಡು ನಾಲ್ಕು ಹೋಗಿ ಬಿಡ್ಬಾರ್ದು.
ಮತ್.
ನಾವು ಸಮಸ್ಯೆ ಹೋದ್ ಹುಡುಗರಿಗೆ.
ಆ
ನಡಿವಾ ಚಿಗವ್, ಚೀಲ ತಗೋ ಒಂದು.
ಹ.
ಬ್ಯಾಡವ್ವ, ನೀನು ಹೊಟ್ಟಿದ ಹಳೇರ ಆಗ್ತೈತಿ. ನನ್ ತಮ್ಮಂದ ಮೊಮ್ಮಕ್ಕಳದ ಹಾಕೊಳ್ಳೋದು ಈಗ.
ಮತ್ ನಾ ಏನ್ ಈಗ ಇವ್ರು ಯಾಕಂದ್ರೆ ಎಲ್ಲಾರು ಚೂಡಿದಾರ ಹಾಕೋ ನೈಂಟಿ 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 ಅಂತ ಹೇಳಿದ್ರೆ ಅವ್ರು ಬೆನ್ನತ್ತಿದಾರ ಸಣ್ಣ ತಗೊಂಡ್.
ಹ್ಮ್ ನ- ಹಾಕೋದ್ಲ ಈಗ.
ಅದು ಎಷ್ಟು ಹೇಳಿದ್ರೆ ಕೇಳುವ, ಒಂದು ನೈಂಟಿ ನೈಂಟಿ ಬೇಕಂತ ಅಲ್ಲಿ ಅಂಗಡಿ ಹೋಗಿ ನನಗೆ ನೈಂಟಿ ಕೊಡ್ಸಿರಲ್ಲ, ಒಂದು ನೈಂಟಿ ಕೊಡ್ಸಿರ.
ಹಾ ಹಾ
ನೈಂಟಿ ಅಂತಂದ್ರೆ ಅದೇ ಗಂಡು ಮಕ್ಕಳು ರಾತ್ರಿ ಕುಡಿತಾರ, ಅದು ನೈಂಟಿ ಕುಡಿತಾರೋ. ಮತ್ತೆ ಈಗೇನ ಹೆಂಗಸಾಗಿ ಯಾವಾಗ ಹಿಂದಿಲ್ಲ ಮುಂದಿಲ್ಲ ಈಗ.
ಬ- ಅದ ಅದ ಈಗ ಎಲ್ಲಾ ಹಾಕೊಳತ್ತಾರ ಈಗ. ನೈಟಿ ಅಂತೇಳಿ ರಾತ್ರಿ ಅಟ್ಟ ಅಲ್ಲ, ಹಗಲಿನು ಹಾಕೊಳಕತ್ತಾರ ಈಗ ಎಲ್ಲ.
ಹಂಗ್ ಚಿಗವ್ವ, ನಾ ಬರೀ ಅನಿವ ಬರೀ ಅನಿವಾನ ಇದ ನೈಂಟಿ ರಾತ್ರಿ ಹಾಕೊಳ್ಳೋದು, ಮಾವ ಹಿಂಗ್ ಹಾಕೋತಾರ, ಈ ಹೆಣ್ಮಕ್ಳ ಅನ್ನತ್ತೆ.
ಹ ಹ
ಅದ್ ಮಾವ ತಗೊಂಡ ಬಂದ್ಬಿಟ್ಟಾನ.
ಹ ಅದ ಅವಂದ ನೋಡೋದ ಮನಸ್ಸಾಗೈತಿ, ನೀನು ಹಾಕೊಂಡ್ ತೋರ್ಸಿವ.
ಸರಿ, ಯಾವ ನೋಡಿದ್ರಂದ್ರ ಬೈತಾಳಲ್ಲ.
ಹಾ, ಬರೀ ಅಕ್ಕಿ ಅತ್ತೆ ಬಂದ್ಮೇಲೆ ಸರಿ ಅನ್ಸ್ತೈತಿ, ಹುಡುಗರ ಹಿಂಗ್ ಮಾಡತ್ತಾವ.
ಹಾ ಹಾ.
ನೀ ಚಿಗವ್ವ ನೀ ಹಾಕೊಂತಿ.
ಆ ಅತ್ತೆವ ಏನ ರಾತ್ರಿ ಏನ್ ನೋಡಾಕ್ ಬರುದಿಲ್ಲ ಅಲ್ಲಿ. ನೀವ್ ಹಾಕೊಳ್ಳೋದು ರಾತ್ರಿ ಹಾಕಿ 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 ಅಭ್ಯಾಸ ಮಾಡ್ಕೋ. ಬಿಸಿಲು ಭಯಂಕರ ಬಿಸಿಲು ನೋಡು. ಅಂತ ಬಿಸಿಲು, ಜಾತ್ರಿ
ಜಾತ್ರೆ ಅಂತೂ ಜೋರ್ ಮಾಡಿದ್ರಿ.
ಬಾಳ್ ಬಾಳ್
ಹಾ,
ಜೋರಾಯ್ತು.
ಜಾತ್ರೆ.
ಜಾತ್ರಿ ಭಾರಿ ಆಯ್ತು.
ಜಾಮೂನ್ ಜಾತ್ರೆ ಎಲ್ಲ ಜೋರ್ ಆತ್ರು, ಬಾಳ ಚಂದ ಆಯ್ತು.
ಜೋರ್ ಜೋರ್ ಆತು ಬಿಡು. ಒಂಬತ್ತು ವರ್ಷದ ನಂತರ ಜಾತ್ರೆ ಆಗೈತಿಪ್ಪ ಅದು.
ಹಾ, ಎಲ್ಲರಿಗೂ ಎಲ್ಲರಿಗೂ ಮನಸ್ಸು ಬಂತು, ಜನನು ಬಂದಿದ್ರು, ಆರಾಮಾಗಿ ಎಲ್ಲಾರು ಜಾತ್ರೆ ಮಾಡಿ ಊಟ ಗೀಟ ಮಾಡಿ ಆಶೆ.
ಹಾ ಹಾ ಹೌದೌದು. ಬಾಳ ಖುಷಿ ಆತಪ್ಪ ಜಾತ್ರೆಗೆ ಬಂದಿದ್ದ ಮಂದಿ ನೋಡಿ ಮನಸ್ಸಿಗೆ ಖುಷಿ ಆಯ್ತು, ಚಂದ ಆಯ್ತು.
ಇಲ್ಲ ಮತ್ತೆ ಈ ಸಲ ಬ್ಯಾಟಿನೂ ಎರಡು ಮಾಡಿದ್ದೀವಲ್ಲ, ಹಿಂಗಾಗಿ ಅದ್ರಾಗ ಏನೋ ಕಡಿಮೆ ಬೀಳಿಲ್ಲ.
ಹಾ, ಎರಡು ಬ್ಯಾಟಿ.
ತಿನ್ನಾಕ ಒಂದ್ ನಾಲ್ಕು ನಾಲ್ಕು ಟೈಮ್, ದಿವ್ಸಕ್ಕೆ ಎರಡು ಟೈಮ್ ಅಂತಂದ್ರ, ಆ, ಮೊದಲನೇ ದಿವಸ ಎರಡು ಟೈಮ್, ನಮ್ಮದು ಎರಡನೇ ಮರನೇ ದಿವಸ ಎರಡು ಟೈಮ್ ಅಂತ ನಾಲ್ಕು ದಿವಸ ಫುಲ್ ಅದ ಆಯ್ತು.
ಇಲ್ಲ ಇಲ್ಲ ಏನು. ಹಾ ಹಾ ಮರ್ದಿವ್ಸ ಎರಡು ಟೈಮ್.
ದವಾಯಿ ತಿಂದ್ ತಿಂದ್ ಒಂದು ತಗೋವ ಚಿಗವ, ಏನ್ ಎದಕ್ಕೂ ಕಮ್ಮಿ ಬೀಳಿಲ್ಲ ಚಿಗವ.
ಹೌದು.
ಏನ್ ನೀರು ಕಮ್ಮಿ ಇಲ್ಲ, ಇರಾಕ ಮಲ್ಕೊಳಾಕ.
ಅಲ್ಲ ಅಲ್ಲ, ಅದಾರ ದುಡ್ಯಾವ್ರ ಅದಾರಿ ಫುಲ್. ನಾವ ನಮ್ಮ ಅಪ್ಪನ ಪಗಾರದಾಗ ಮಾಡಿದೇವ ಅಟ್ಟ.
ಹೌದ್ ಹೌದ್ ಚಿಗವ್ವ, ಅವು ಎಲ್ಲಾ
ಬರೀ
ಈಗ ನಾ ಐದು
ದಿನ
ಅವಾಗ ಅಷ್ಟ ನೋಡ್ರ ಅಕ್ಕ ಅವಾಗ ಎಲ್ಲ ಸ್ವಸ್ಥ ಇತ್ತೆಲ್ಲ, ಸ್ವಸ್ಥ ಇದ್ರು.
ಹ್ಮ್ ಈಗ ಐದು ಮಂದಿ ದುಡ್ಯಾವ್ರು ಒಬ್ಬನ ಮೇಲೆ ಮಾಡಿದೀವ.
ಈಗ ಈಗ ಬರೀ ನಾವು ಸಣ್ಣಾಗಿದ್ದಾಗ ಬರೀ ಎಪ್ಪತ್ತು ರೂಪಾಯಿ ಎಂಬತ್ತು ರೂಪಾಯಿ ಒಂದ್ ಬ್ಯಾಟಿ ಅಂತಂದ್ರ ಬಾಳ ಆತ್ ನಮಗ ಅವಾಗ.
ಈಗ ಐದು ಮಂದಿದ್ ಪಗಾರ ಅಲ್ಲ, ಎಟ್ ಬೇಕಟ್ ಮಾಡಿದ್ರುನು ನಮಗೇನ ಕಷ್ಟ ಇಲ್ಲ. ಹಾ ಬಾಳ ಆತಾವ.
ಅದು ಗೊಬ್ಬರ ಗೋಳಿ ಮಾಡೋದೈತಿ, ಗೊಬ್ಬರ ಮಾರೋದೈತಿ ವರ್ಷದಾಗ ಒಂದ್ಸಲ.
ಗೊಬ್ಬರ ಮಾರಿ
ಅದ ಗೊಬ್ಬರ ಮಾಡಿ ದುಡ್ಡು ತಗೊಂಡ್ ಹೋಗಿ ಬ್ಯಾಟಿ ತಗೊಂಡ್ಬರೋದು.
ಐವತ್ ರೂಪಾಯಿಕ್ ಒಂದೊಂದ್ ಬ್ಯಾಟಿ ಅವಾಗ.
ಹ್ಮ್ ಮತ್ತ
ಎಷ್ಟ್ ಕಷ್ಟಪಟ್ಟು ಎಲ್ಲಾ ದೊಡ್ಡೋರಾಗ್ಯಾರು, ಎಲ್ಲಾ ಆಗೇತಿ.
ಹ್ಮ್ ಹ್ಮ್ ಹ್ಮ್.
ಮತ್ ಈಗ ನನ್ನ ಪರಿಸ್ಥಿತಿ ಇದ್ ಬಂದೈತಿ ನಂಗ್ ನಾ
ನಿನಗೇನಾಗೈತಿ ದಾಡಿ ಗುಂಡು ಐತಿ, ಮತ್ತೆ ನಿನಗೆ ಪರಿಸ್ಥಿತಿ ಐತಿ?
ಇಲ್ಲ ಮಾವ, ನನಗ ಅದ್ ನೈಟಿ ಹಾಕೋ ಬೈಟಿ ಹಾಕೋ ನನಗ ಆಗೋದಿಲ್ಲ.
ಬೇಡ ಬೇಡ ಬಿಡಿ ಬಿಡಿ ಹೋಗ್ಬಿಡಿ ಕೊಟ್ಬಿಡಿ.
ಸ್ವಲ್ಪ
ಹುಡುಗರ ಬಂದವಲ್ಲ.
ಹ್ಮ್.
ಮಗಳು ಬಂದಾಳ, ಮಗಂದ ಎಕ್ಸಾಮ್ ಪೇಪರ್ ಅದಾವಲ್ಲ, ಅಲ್ಲೇ ಹಾಸ್ಟೆಲ್ದಾಗ ಅದಾನ ಓದ್ಕೊಳಕ, ಅಲ್ಲೇ ಅದಾನು, ಅಲ್ಲೇ ಇರ್ತೇನೆ ಅಂತ ಹೇಳ್ಯಾನ.
ಹಾ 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 ಅದು ಮನೆಯೊಳಗೆ ಯಾರ ಜನ ಹೋಗೋದು ಬರೋದು ಅಭ್ಯಾಸ ಆಗೋದಿಲ್ಲ ಅಂತೇಳಿ ಸಮೃದ್ಧಿನೂ ಹಂಗ ಮಾಡ್ತಿದ್ರ.
ಮಗ ಅಲ್ಲೇ ಇರ್ತೇನೆ. ಅದ ಅದ ಅಲ್ಲೇ.
ಈಗ ಸಮೃದ್ಧಿ ಕ್ಲಾಸ್ ಎಕ್ಸಾಮ್ ಮುಗ್ದಾವ, ಈಗ ಮನ್ಯಾಗ ಕೂತಾಳ. ಈಗ ಅವ್ನ ಹುಡುಗನ ಸ್ಟಾರ್ಟ್ ಆಗೋದು, ಇನ್ನೊಂದು ಎಷ್ಟು ಇನ್ನೊಂದು ವಾರ ಇರ್ಬೇಕು.
ಹ್ಮ್ ಹ್ಮ್ ಅವ್ರದ ಅಭ್ಯಾಸನ ಆ ನಮೂನಿ ಐತಿಪ್ಪ.
ಹಾ. ಮತ್ತೆ ಇವತ್ತು ಬರುವಾಗ ಅಕ್ಕಗನು ಎಲ್ಲ ಕಾಲೇಜ್ ತೋರ್ಸ್ಕೊಂಡ್ ಬಂದೇನೆ
ಡಾಕ್ಟರ್. ಹಾ
ಹಾ ಹಾ
ಹುಡುಗರ್ದ ಭೀಮ್ಸ್ ಒಳಗ.
ಹಾ ಹೋಗಿ ಬಂದೆವು.
ಬರುವಾಗ ಆಫೀಸ್ ಬರುವಾಗ ಅಕ್ಕ ಬಂದಾನ ಅನ್ಕೊಳ್ಳಿ, ಅಡಿಗೆ ಸಾಯಂಕಾಲ ಮಟನ್ ಶಾಪ್ದವಂಗ ಹೇಳಿದ್ನೆ, ಒಂದ್ ಎರಡು ಕೋಳಿದ ಕಳ್ಸಿಕೊಡಪ್ಪ ಅಂತೇಳಿ. ಕಳ್ಸಿಕೊಟ್ಟಾನೇನಿಲ್ಲ?
ಕಳ್ಸ್ಕೊಟ್ಟನ್ಲ ಮಾವ, ನಾ ನೀ ಬಂದ್ಮೇಲೆ ಕ ಕಳ್ಸ್ಕೊಡಕಿದ್ ನಿಂಗ. ಆಮೇಲೆ ಬಂದ ಅವ್ ಬಗಲ ಬರ್ಸಿದ ನೋಡಿದ್ನಿ ಯಾರ.
ಏನ್ ಬಿಡುವ, ಚಿಕನ್ ಬೇಕಾದ್ರೆ ಚಿಕನ್ ಮನೆಗೆ ಬಂದ್ಬಿಡ್ತೈತಿ, ಮೀನಾ ಬೇಕಾದ್ರೆ ಮೀನಾ ಮನೆಗೆ ಬಂದ್ಬಿಡ್ತೈತಿ.
ಹಾ ಹಾ ನಶೀಬ್ ನಶೀಬು ಒಂದಾಕಿ ಅದಾಳ, ನಶೀಬು ಒಂದಾಕಿ.
ಏನ ಬಟ್ಟಿ ಇಸ್ತ್ರಿ ಮಾಡವ ಬಂದು ಇಸ್ತ್ರಿ ಮಾಡ್ಕೊಂಡು ಹೋದನು, ಎಲ್ಲ ಮನೆಗೆ ಬಂದ್ಬಿಡ್ತಾವ ಅಂತ ನಿಂದು ಗ್ರೇಟ್ ಮತ್ತೆ.
ಹೌದು.
ಎಲ್ಲಾ ನೋಡು ಮಾವ, ಇದ ಅತ್ತೆವ್ದ ಚಿಗವ್ದ ಆಶೀರ್ವಾದ ನಮ್ಗೆಲ್ಲ, ಎಲ್ಲಾ ಅವ್ರದ ಆಶೀರ್ವಾದ ಐತೇನಿಲ್ಲ.
ಹಾ ಹಾ
ಮತ್ತ ಈಗ ಎಲ್ಲಾ ಎಲ್ಲಾ ಇದನ್ನಾಗೈತಿ. ನಂಗ್ ನೈಟಿ ಹಾಕೋ ಹಾಕೋ ಅಂತ.
ಆಯ್ತು, ಹಂಗಿದ್ರೆ ಅವ್ರು ಇವ್ರು ಮಠ ಅವ್ರು ಎಲ್ಲ ಸರಿಯಾಗಿ ಸೇವಾ ಮಾಡುವ, ಮತ್ತೆ ಮತ್ತೆ ಮತ್ತಷ್ಟು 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 ಆಶೀರ್ವಾದ ತಗೋ, ಮತ್ತೆಲ್ಲರೂ ಹಿಂಗ ಆರಾಮ್ ನಕ್ಕೋತ ಮಾಡ್ಕೋತ ಮುಂದೆ ಹೋಗು.
ಆಯ್ತ್ ಮಾವ, ಮತ್ ನಮ್ದ ಏನೈತಿ ಈಗ.
ಬರ್ದೆ ನೀ ಸಾಥ್ ಕೊಟ್ಟಿ ಅಂದ್ರೆ ಮುಂದ್ ಮುಗ್ದೋದ್ ನಮ್ದೇನೈತಿ.
ಆಯ್ತ್. ಹಂಗೆಲ್ಲ ಏನು ಮಾವ, ನೀ ನನಗ್ ಸಾಥ್ ಕೊಟ್ಟಿದಿ ಇಷ್ಟು ವರ್ಷ ತನಕ.
ಏನೋ ತಂದು ಒಯ್ಯೋದು ಅಷ್ಟೇ ನಮ್ ಕೆಲಸ ಮಾಡಿ ತೊಳೆಯೋದು ತೊಳೆಯೋದು ಬಳಿಯೋದು ಕುಟ್ಟೋದು ಎಲ್ಲ ನಿಮ್ದೆಲ್ಲ ಕೆಲಸ.
ಆಯ್ತು, ಒಬ್ರಕ್ ಒಬ್ರು ಕೊಟ್ಟಿರ ಅನ್ನನ ನಡ್ದೈತಿ ಅದ.
ನಮ್ದೇ
ಇರ್ಲಿ ಬಿಡು ಮಾವ, ಅದೆಂತ ಕೆಲ್ಸ, ಅದೇನ್ ಕೆಲ್ಸ ಅಂತಾರು. ಈಗ ಚಿಕನ್ ಮಾಡ್ಲಿ ಏನ್ ಬೇಡ, ನಾ ಈಗ ನಂಗ್ ಕಳಿಸ್ತೀನಿ ಅಡ್ಗಿ ಮನ್ಯಾಗ.
ಈಗ ಮಾಡಕ್ಕಿದ್ದಿ ಅವಾಗ ಹೇಳಿದ್ ನಾವು ತಂದು ಕೊಡಂತ ಹೇಳಿ.
ಇಲ್ಲಿ ಎಲ್ಲಾ ಕುದ್ಸಾಕಿಟ್ ಬಂದೇನ್, ಬರೀ ಮಸಾಲೆ ಅರಿಯೋದೈತಿ.
ಹಾ, ಅಂದ್ರೆ ಕೊಡ್ತೀರ. ಆಯ್ತು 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 ಆಯ್ತು, ಪಟ ಪಟ ಮಾಡು, ಮತ್ತೆ ಊಟಕ್ಕೆ ಬಡಿಸು.
ಈಗೇನ್ ಮಿಕ್ಸರ್ ಐತಿ, ಏನ್ ಈಗೇನ್ ಚಿಂತಿ ಇಲ್ಲ.
ಮತ್ತೆ ಅವರು ದರದ ಬಂದಾರ ಅಕ್ಕ, ಸ್ವಲ್ಪ ರೆಸ್ಟ್ ಮಾಡ್ಲಿ.
ಚಿಗವ್ಗ ಮತ್ತ ಮಾವಗ ತಾಟ್ ಮಾಡ್ಕೊಟ್ಟೇನಿ. ಮತ್ತ ನಾಳೆಗೆ ಏನ್ ನೆನ್ಸೇನ್ ನೋಡ್ರಿ ನಾ ಇಲ್ಲಿ. ನಾಳೆ ಇಡ್ಲಿ ಮಾಡೋದೈತಿ, ಇದ ರುಬ್ಬೋದೈತಿ ನಂಗ. ಮತ್ತ ಇಡ್ಲಿ ಮಾಡೋದೈತಿ ನಾಳೆ. ಚಿಗವ್ ಬರಾಕೆದ ಅಂತ ಹೇಳಿದ್ರು <laughs> ನಂಗ. ಮತ್ತ ಇಡ್ಲಿ ತಿಂತಾಳ ಭಾಳ ಚಿಗವ್, ನಾ ಮಾಡಿದ್ದ ಇಡ್ಲಿ ಭಾಳ ಇಷ್ಟ ಆಗ್ತಾವ, ಭಾಳ ಇಷ್ಟಪಟ್ಟು ತಿಂತಾಳ. ನಾವು ತಿಂತೇವೆ ಎಲ್ಲಾರು. ಮತ್ ಭಾಳ ದಿನ ಆತ್ ನಾವು ತಿಂದಿರ್ಲಿಲ್ಲ. ಇದು ಸ್ವಲ್ಪ ರುಬ್ಕೋತೇನಿ ಈಗ. ಮೊದಲ ಮಾವಗ ಹಶು ಆಗೈತೆ ಅಂತ ಎಲ್ಲ ಮೊದ್ಲ ಚಪಾತಿ ಅದು ಮಾಡಿಟ್ನಿ ಅಂತ ಚಲೋ ಆದ್ನ. ಇಲ್ಲಾಂದ್ರ ಮತ್ತೆ ಈಗ ಎಷ್ಟು ನಂಗೆ ಗಡ್ಬಡಿ ಆಗ್ತೈತಿ ನೋಡು. ಮಾವ ಬಾ, ಊಟಕ್ಕೆ ಕೊಡ್ ಬರ್ರಿ.
ಹಾ,
ಚಿಗವ್ ಕರ್ಕೊಂಬಾ, ಕೈ ತಗೋರೆ.
ಇಷ್ಟು ಅಡಿಗೆ ಮಾಡಿದೀಗ
ಮಾವ ನೀ ಬ ಅವಾಗ ಬರೋಕಿಂತ ಮೊದ್ಲ ಚಪಾತಿ ಅನ್ನ ಎಲ್ಲ ರೆಡಿ ಇತ್ತ.
ಬರುವ ಅಕ್ಕ, ಊಟ ಮಾಡಿ ಅಡಿಗೆ ಮಾಡಿದಂತ ಚಲೋ ಮಾಡ್ತೀವಿ, ಬಿಸಿ ಬಿಸಿ ಮಾಡಿದಿ.
ಬರೀ ಚಿಕನ್ ಒಂದ ನೋಡ.
ಮತ್ತು ಆರಾಮ ಊಟ ಮಾಡ್ತೀವಿ, ಊಟ ಮಾಡಿ ಸ್ವಲ್ಪ ರೆಸ್ಟ್ ಮಾಡಿ. ಇದು ಹಾಟ್ ಪ್ಲೇಟ್ ಇಡಕ್ರಿ, ಬಿಸಿ ಬಿಸಿ ಪ- ಪ- ಪಾತ್ರೆ ಇರ್ತಾವಲ್ಲ.
ಹಾ, ಇದೆಲ್ಲ ನಮ್ಗೇನ್ ಗೊತ್ತಾ, ನಾವ್ ನೋಡೇ ಇಲ್ಲಪ್ಪ.
ಅಕ್ಕ, ಹೊಟ್ಟೆ ಊಟ ಮಾಡ್ಬೇಕಮ್ಮ.
ಹಾ ಯಪ್ಪ.
ಹಾ, ಸೋಮವಾರ ಬಿಸಿ ಬಿಸಿ ಏನೇ ಮಾಡಿದಿ? ಚಿಕನ್ ಸಾರು, ಆಮೇಲೆ ಚಿಕನ್ ಸುಕ್ಕ.
ಹ್ಮ್ ಚಿಕನ್ ಒಂದ್ ಬೇಗ ಕುದೀತ್ ನೋಡ್, ಚಲೋ ಕೊಟ್ಟ ನೋಡ್ ಮಾವ ಚಿಕನ್.
ಹಾಂ, ಚಲೋ ಕೊಡ್ದು ಗುಜ್ಜ ಅವನಲ್ಲ ಪರಿಚಯ ಅವನು.
ಒಂದು ಸಾಕು.
ಚಿಗವ್ ಕೊಡ್ಲ.
ಶಿವ ಕೊಡ್ಲ ಅಲ್ಲ, ಹೋಗ್ಬ ಶಿವ ಕೊಡ್ರಿ ಅಂತಾನ.
ಏ ಮಾವ, ನಾ ಇನ್ನೂ ಅದೆಲ್ಲ ಕಲ್ತಿಲ್ ಮಾತಾಡೋದು ಹಂಗ ಕೊಡ್ರಿ ಕೊಡ್ರಿ. ಈಗ ಚಿಗವ್ ಬಂದ ಎಲ್ಲ ಕಲಿಸ್ತಾಳ ನಂಗ.
ನಿಂಗೆ ನಿಂಬೆ ಬೇಡ.
ನಂಗೆ ಬ್ಯಾಡಿ ಊಟ.
ಹ್ಮ್
ಮಗಳು ಮಗಳು ಇನ್ನೂ ಊಟ ಮಾಡಿಲ್ಲ, ಆಕೆ ಆಮೇಲೆ ಮಾಡ್ತಾ ಅಂತ ಅಭ್ಯಾಸ ಕೂತಾಳು. ನಾ ಆಮೇಲೆ ಮಾಡ್ತೇನೆ. ನೀವ ಮತ್ತ ಚಿಗೋ ಇಬ್ರು ಬಾ.
ಶಿವ
ನಿಮಗ್ ಬಿಟ್ಟು ಹೆಂಗ ಊಟ ಮಾಡೋಣ?
ಚಿಗವ ಇವ್ರು ಕೂತಾರೆ ನಿನ್ ಜೊತೆ ಗಪ್ ಊಟ ಮಾಡವ ನೀ.
ಆ
ಮತ್ ನಂಗೆ ಇನ್ನೂ ಭಾಳ ಅದ ಇದು ಇಡ್ಲಿದ್ ಒಂದ ಇಲ್ಲ ಇಡ್ಲಿದ
ನೀನು ಕುಂಡ್ಬೇಕಲ್ಲ ಯವ್ವ.
ಸ್ವಲ್ಪ ಕೊತ್ತಂಬರಿ ಮತ್ತು ಟೊಮ್ಯಾಟೊ, ಗಜ್ಜರಿ, ಸೌತೆಕಾಯಿ, ಉಳ್ಳಾಗಡ್ಡಿ.
ಆಯ್ತು, ಚಲೋ ನೆನ್ಪು ಮಾಡಿದ್ಲೆ ಮಾವ, ಅಲ್ಲಿ ಒಳಗೈತೆ ಅದ ಗಡಿ ಮಾತು ಮಾತು ಒಳಗ ನಾ ಕಟ್ಟ ಮಾಡಿ ನೋಡದ ಸೌತಿಕಾಯಿ ಅದು ಎಲ್ಲ.
ಹ್ಮ್ ಏನ್ ಮಾಡ್ತೀವಿ ಮಾಡ್ಕೋಕೋತ್ರಿ ನೀವು ಬೆಳಗ್ಗೆ ಸಾಯಂಕಾಲ ಬರೀ ಕೆಲಸ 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 ಅಂತೇಳಿ.
ಇರ್ಲಿ ತಗೋಪ, ಗಡ್ಬಡಿದಾಗ ಯಾವ್ದು ಮಾಡಿತ್ತು ಯಾವ್ದು ಬಿಟ್ಟಿತ್ತು ನನ್ನ ಮಗಳ.
ಅಲ್ಲಿ ಚಿಗವ್ ಸಹ ಚಿಗವ್ ಸಿಕ್ಕಿತ್ ನೋಡ್ ಗಜ್ರಿ ಕಟ್ ಮಾಡ್ತು ನೋಡಿ, ಹಿಂಗೈತ್ ನೋಡು ಮಾವ.
ಆ ತಗೋ, ಇಲ್ಲ ಐತ್ ನೋಡ್.
ತೋತಿನ ಗಜ್ರಿ.
ಕೈಯಾಗ ಅಮೃತನ.
ಚಿಗವ್ವ ನಂಗೇನ್ ಮಾಡಾಕ್ ಬರ್ತಿತ್ತು, ನೀನು ಕಲಿಸ್ಕೊಟ್ಟಿನಿ ಚಿಕನ್ ಮಾಡೋದ.
ಹ್ಮ್ ಹೌದು.
ನೀನೇ ಅನ್ನಕ್ ಹೋಗ್ಬೇಡ, ನೀವ ಅಂತಾನ, ನೀವ ಕಳ್ಸಿಕೊಟ್ಟಿದ್ರಿ ಮೌಶರಿ ಸಿಗವ್ರಿ ಅಂತಾನ.
ಏ ಮಾವ, ಇವತ್ತ ಇಷ್ಟು ದಿನ ಗಪ್ಪ ಕೂತಿದ್ದಿ, ಈಗ ಚಿಗವ್ ಬಂದ್ಮೇಲೆ ಚಲೋ ಆದ್ನಿಂದ.
ಮತ್ತೆ ಈಗ ನಾನು ಇಡೀ ದಿವಸ ನಾನು ಆವಾಜ್ ಮಾಡ್ತಿದ್ದೆ, ಈಗ ನೋಡಿ ಆವಾಜ್ ಮಾಡ ನಮ್ಮ ಅಕ್ಕನ ಮುಂದೆ ನೋಡ್ತೀನಿ ನಾನು. ಹಾಂ
ಚಿಗವ್ವ ಹಿಂಗೈತು ನಂಗೆ ಕರ್ಕೊಂಡು ಹೋಗ್ನಿ ನಿನ್ ಜೊತೆ ಬರಾಕ ಅಣ್ಣ, ನನಗೇನು ಆಗೋದಿಲ್ಲ ಇಲ್ಲಿ.
ನನ್ ಜೊತೆ ಬಂದು ಏನ್ ಮಾಡಾಕಿ? ಅವ್ರದ್ದು ಹೊಟ್ಟಿ ಯಾರ್ ನೋಡವ್ರ? ಮತ್ತೊಂದ್ ಮಾಡ್ಕೋ ಅಂತಿ ಏನಂಗ?
ನೋಡು ಮತ್ತೆ ಏನ್ ಮಾಡ್ತಾನ ಮಾವ.
ಮತ್ತೊಂದ್ ನೀ ನೀ ಹೋಗ್ತೀನಿ ನನ್ ಜೊತೆ ಬರ್ತೇನಂದ್ರ ಅವ್ನ್ ರೊಟ್ಟಿ ಮಾಡಿ ಹಾಕವ್ರ ಬೇಡ.
ನೀನ್ ಒಂದ್ ಅಲ್ಲ ಅಲ್ಲಿ ಚಿಗವ್ವ ಹೋಳಿದ್ ವಿಡಿಯೋ ಮಾಡತ್ತೇನೆ ಅವಾಗ ಮಾವ ಏನ್ ಅನ್ನತಾನ ಗೊತ್ತೈತಿ, ನಿನ್ ಜೊತೆ ಆಡಿ ಮತ್ತೆ ಹುಡ್ಗಿ ಜೊತೆ ಆಡಾಕ್ ಹೋಗ್ತೇನಂತ ಅನ್ನತಾನ.
ಹೌದು, ಮತ್ ನೀ ಈಗ ಹೋಗ್ತೇನು ನಿನ್ ಜೊತೆ ಅಂತಿ ನನಗ. ಅವಂಗ ಬೇಕ್ ಬೇಡ ರೊಟ್ಟಿ ಮಾಡವ್ರು.
ಮತ್ತೆ ಏನ್ ಹೇಳಾಕಲ್ಲ ಈಗ, ಏನ್ ಮಾಡ್ತಿ ಚಿಗವ್ವ ಇಂತ ನನ್ ಕರ್ ಪರಿಸ್ಥಿತಿ ಭಾಳ ಕಠಿಣ ಆಗೈತಿ ಇಲ್ಲಿ, ಏನ್ ಮಾಡುದು ಹೇಳಿ. ಹ್ಮ್ ಆಯ್ತು ಊಟ ಚಲೋ ಆಗೈತಿ, ಚಲೋ ಕುದ್ದೈತ್ಲಾ ಚಿಗವ್ವ.
ಆಗಿದೆ, ಟೇಸ್ಟ್ ಆಗಿದೆ. ಹ್ಮ್
ಹ್ಮ್.
ಮಾವ ತಿನ್ನು, ತುಂಬ ತಿನ್ನು, ಮತ್ತೆ ಇದು ಊಟ ಮಾಡ್ರಿ ನೀ ಚಿಗವ್ವ. ನೋಡ್ ಮತ್ತೆ ಏನ್ ಚಿಗವ್ವ ಅಲ್ಲಿ ಸುಪ್ ಕೊಡ್ಪ, ಕೆಲ್ಸಗಳು ಮುಗಿಸ್ಕೊತೇನೆ ನಾನು ಪಟ್ ಪಟ್ ಪಟ್. ಮತ್ತೆ ಬೆಳಿಗ್ಗೆ ನಂಗೆ ಇಡ್ಲಿ ಅದು ಮಾಡೋದು ಐತಿ ಕೆಲ್ಸದ.
ಮತ್ ಕೊಡಪ್ಪ ಅನ್ನಗತಿ
ನಿಮ್ಮ ಮಾವ ಅದೆಲ್ಲ ಬಿಡಿ ಈಗ, ಒಮ್ಮೆ ನನಗ ಕಲಿಯಾಕ ಆಗೋದಿಲ್ಲ, ನಾ ಹಳ್ಯಾಕಿದ್ದೇನಿ, ನನಗೆ ಇನ್ನೂ ಒಂದೊಂದು ಒಂದೊಂದು ಕಲ್ಸಾಕ ನಿಂಗೆ ಭಾಳ ಟೈಮ್ ಆಗೋದ, ಸ್ವಲ್ಪ ನನ್ ಸಂಭಾಳ್ಸ್ಕೊ.
ಏನ್ ತಗೋ, ನಾ ಬರೀ ಕೆಲಸ ಮಾಡ್ತೀನಿ, ಹಂಗೆ ಮಾಡ್ತಾ ಇದೆ.
ಇದ್ರಲ್ಲ ನಮ್ಮ ಮನಿಗೆ ಯಾರ್ ಬಂದಾರಂತ ಹೇಳಿ, ನಮ್ಮ ಚಿಗವ್ ಬಂದಾರ. ಚಿಗವ್ ಅಂದ್ರ ನಮ್ಮ ಮನೆಯವ್ರ ಅಕ್ಕ ಅವ್ರು ಅವ್ರು ಬಂದಿದಾರ. ಅವ್ರ ಜೊತೆ ನಾವ ಏನ್ ಮಾಡೇವಿ ಇವತ್ತ ಒಂದ ಸಣ್ಣದ ಕಿರುಚಿತ್ರ ಮಾಡಿದೇವಿ. ಅವ್ರ ಎಷ್ಟ್ ಚಂದ ನಮ್ ಜೊತೆ ಎಲ್ಲಾ ಮಾತಾಡಿದಾರು, ಎಲ್ಲಾ ನೀವು ನೋಡಿರ್ತೀರಾ, ಇಷ್ಟ ಆಗ್ತದ ನಿಮಗ. ಮತ್ತ ಮಾವು ಮಾತಾಡ್ತಾರ ಈಗ.
ಈ ಮುಂಚೆ ಕೂಡ ನಾವು ಸಾಕಷ್ಟು ವಿಡಿಯೋ ಮಾಡಿದೀವಿ. ಅದ್ರಾಗ ನಮ್ಮ ಅಕ್ಕವ್ರಿಗೆ ನಾವು ಭೇಟಿ ಮಾಡಿಸಿದೀವಿ. ಸೊ ಅವ್ರು ಇವತ್ತು ಮತ್ತೆ ಹೋಳಿ ಹಬ್ಬದ ಸಲುವಾಗಿ ನಾವು ಭೇಟಿ ಆಗಬೇಕಂತ ಬಂದಿದ್ದಾರ. ಸೊ ಅವ್ರು ಕರ್ಕೊಂಡು ನಾವು ಒಂದು ಸಣ್ಣ ಕಿರುಚಿತ್ರ ಮಾಡಿದೀವಿ ಅಂತ ಹೇಳಿ ಈಗಾಗಲೇ ನಮ್ಮ ಧರ್ಮಪತ್ನಿ ಹೇಳಿದ್ದಾರೆ. ಸೊ ಅದನ್ನ ನಾಳೆ ಅಥವಾ ಬರಲಿರೋ ದಿನಗಳಲ್ಲಿ ಅದನ್ನ ನಾವು ನಿಮ್ಗೆ ಯೂಟ್ಯೂಬ್ದಲ್ಲಿ ಬಿಡ್ತೀವಿ, ನೀವು ನೋಡ್ರಿ. ಆಮೇಲೆ ನಿಮ್ಗೆ ಹೆಂಗ ಅನಿಸ ನಿಮ್ಗೆ ಅನಿಸ್ತದ ಅನ್ನೋದು ನಮ್ಗೆ ತಿಳಿಸ್ರಿ. ಆಮೇಲೆ ನಮ್ಮ ಸಾಂಗ್ಲೀಸ್ ಎಂಟರ್ಟೈನ್ಮೆಂಟ್ ಯೂಟ್ಯೂಬ್ ಚಾನಲ್ಗೆ ನೀವು ಸಪೋರ್ಟ್ ಮಾಡ್ರಿ. ಆಮೇಲೆ ಇಂಥ ಒಳ್ಳೆ ಒಳ್ಳೆ ಮತ್ತು ಒಂದು ಚಿತ್ರೀಕರಣಗಳು ಮಾಡಿ ನಾವು ನಿಮಗೆ ತೊಗೊಂಡ್ಬರ್ತೀವಿ. ಸೊ ನೀವು ನಮ್ಗೆ ಸಪೋರ್ಟ್ ಮಾಡಿದ್ದಕ್ಕೆ, ನೋಡಿದ್ದಕ್ಕೆ thank you, ಧನ್ಯವಾದ.
ಹೋಳಿ ಹಬ್ಬದ ಸಲುವಾಗಿ ನನ್ನ ತಮ್ಮನ ಮನೆಗೆ ನಾನು ಬಂದೀನಿ. ನನ್ನ ತಮ್ಮ, ತಮ್ಮನ ಹೆಂಡತಿ, ತಮ್ಮನ ಮಕ್ಕಳ ಎಲ್ಲಾರು ನನ್ಗೆ ನೋಡಿ ಖುಷಿ ಆದ್ರು. ಅವ್ರದ್ದು ಮಾಡೋದು ಕರ್ತವ್ಯ ನೋಡಿ ನನಗೂ ಫುಲ್ ಖುಷಿ ಆಯಿತು. ಹೋಳಿ ಹಬ್ಬ ಖುಷಿಯಾಗಿ ಮಾಡ್ತೀವಿ. ಆದ್ರೂನು ನೀವು ನೋಡಿ ಸಬ್ಸ್ಕ್ರೈಬ್ ಮಾಡ್ರಿ, ಸಂತೋಷ ಪಡೀರಿ, ಅವ್ರಿಗೆ ಸಪೋರ್ಟ್ ಮಾಡ್ರಿ.
ಆಯ್ತ್ ಚಿಗವ್ವ, ಭಾಳ ಚಂದ ಮಾತಾಡಿದೀನಿ. ಫಸ್ಟ್ ಪೈಲ ಇಷ್ಟೊಂದ ನೀ ಮಾತಾಡಿದಿ, ನಿನ್ನ ಆಶೀರ್ವಾದ ನಮಗಿತ್ತಂದ್ರ ನಾವು ಭಾಳ ಮುಂದೆ ಹೋಗ್ತೇವಂತ ನಮ್ಗ್ ಗೊತ್ತದ. ಮತ್ತ ನಾವ್ ಈ ವಿಡಿಯೋನ ಇಲ್ಲೇ ಮುಗಿಸ್ತೇವಿ. ಮತ್ತ ವಿಡಿಯೋ ನಿಮ್ಗೆ ಇಷ್ಟ ಆಗ್ತದ ಅಂತ ಅನ್ಕೊಂಡಿದೀವಿ. ಇಷ್ಟ ಆಗಿತ್ತಂದ್ರ ನೀವೇನ್ ಮಾಡ್ಬೇಕು? ಲೈಕ್ ಮಾಡ್ಬೇಕು, ಮತ್ತೆ ಶೇರ್ ಮಾಡ್ಬೇಕು, ಮತ್ತೆ ಸಬ್ಸ್ಕ್ರೈಬ್ ಮಾಡ್ಬೇಕು, ಕಮೆಂಟ್ ಮಾಡಾಕ ಮರ್ಯಾಕ್ ಹೋಗ್ಬೇಡ್ರಿ. ವಿಡಿಯೋ ನೋಡಿ ಸಲುವಾಗಿ ನಮ್ ಕಡೆಯಿಂದ ನಿಮ್ಗ ಬಹಳಷ್ಟು ಧನ್ಯವಾದ ನೋಡಿ.
ಸರ್ವೇ ಜನ ಸುಖಿನೋ ಭವಂತು. ಶುಭರಾತ್ರಿ.